ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel.
ನೋಡಿ
ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ.
YouTube channel
ನೋಡಿ ಫ್ರೆಂಡ್ಸ್, ನಾವು ಇಷ್ಟು ದಿನ ಅಕ್ಕಿ ಆಡ್ಸೋದಾಗಲಿ ಅಕ್ಕಿ ವೀಡಿಯೋಸ್ ಆಗಲಿ ಏನೂ ಮಾಡ್ತಾ ಇರಲಿಲ್ಲ. ಯಾಕಂದರೆ ನಮಗೆ ವರ್ಕ್ ಬ್ಯುಸಿ ಇದ್ದಿದ್ದ ಕಾರಣ ಯಾವುದೇ ರೀತಿ ಏನೂ ಮಾಡ್ತಾ ಇರಲಿಲ್ಲ. ನೋಡಿ, ಇನ್ಮೇಲೆ ಏನಿದೆಯೋ ಅದೇ ನಿಮಗೆ ರೆಗ್ಯುಲರ್ ವೀಡಿಯೋಸ್ ಆಗಲಿ, ಅಕ್ಕಿ ಆಡ್ಸೋದಾಗಲಿ, ಏನು ಟೈಮ್ ಆಡ್ತು, ಅಕ್ಕಿ ಯಾವ ಜೊತೆ ಹಾಕಿದ್ದೀವಿ, ಅಕ್ಕಿ ಯಾವ ಥರ ಇದೆ, ಯಾವ ಥರ ಕಂಡೀಷನಲ್ಲಿದೆ ಎಲ್ಲ ನಿಮಗೆ ಒನ್ ಟು ಒನ್ ಎಲ್ಲ ಅಪ್ಲೋಡ್ ಮಾಡಿ ಇನ್ಮೇಲೆ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನಂದರೆ ನಾವೊಂದು ಹೊಸ ಜೊತೆ ಮಾಡಿದ್ವಿ. ಒಂದು ಧೂಮ ಗಂಡು ಮತ್ತು ಕಪ್ರೇಕ್ದಾರ್ ಹೆಣ್ಣಿಗೆ. ನೋಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಗಂಡು, ನಮ್ಮ ಧೂಮ ಗಂಡು. ನೋಡಿ ತಿರಿ ಎಲ್ಲ ಯಾವ ಥರ ಇದೆ, ಬಣ್ಣ ಸ್ವಲ್ಪ ಮೀಡಿಯಮ್ ಪ್ಯಾಟರ್ನಲ್ಲಿ ಇದೆ ಫ್ರೆಂಡ್ಸ್. ನೋಡಿ ಕಣ್ಣು ತೋರಿಸ್ತೀನಿ ಬನ್ನಿ. ನೋಡಿ ಕಣ್ಣಲ್ಲಿ ನೋಡ್ಕೊಳ್ಳಿ, ಗ್ರೈಲ್ಸು ಮತ್ತು ಕಿತ್ಲಿ ಗೋಲ್ಡ್ ಶೇಡು ಎಲ್ಲ ಇದೆ. ಇನ್ನೊಂದು ಕಣ್ಣು ನೋಡ ನೋಡೋಣ ಫ್ರೆಂಡ್ಸ್, ಏನೋ ನಮ್ಮ ಗೆಸ್ಸಿಂಗಲ್ಲಿ ಜೊತೆ ಮಾಡಿದ್ದೀವಿ, ಏನಾದರೂ ಅಕ್ಕಿ ಲಾಂಗ್ ಆಗುತ್ತೇನೋ ಏನೋ ನೋಡೋಣ. ಏನೋ ನಮ್ಗೆ ಬಂದಷ್ಟು ರೀತಿಯಲ್ಲಿ ಜೊತೆ ಮಾಡಿದ್ದೀವಿ. ನೋಡಿ ಕಮೆಂಟ್ ಮಾಡಿ ಯಾವ ಥರ ಇದೆ ಜೊತೆ ಅಂತ. ನೋಡಿ ಹೆಣ್ಣು ತೋರಿಸ್ತಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಇದೆ ಕಪ್ರೇಕ್ದರ ಎಣ್ಣಿದು. ನೋಡಿ ತಿರಿ ನೋಡಿ, ಸಿಂಗಲ್ ಟೇಲ್ ಇರುತ್ತೆ. ಕಣ್ಣು ನೋಡಿ ನೋಡಿ ಸ್ವಲ್ಪ ಅನಾರಿಯಲ್ಲಿ ಗೋಲ್ಡ್ ಶೇಡಲ್ಲಿ ಇದು ಮಾಡಿದ್ದೀವಿ ನಾವು ಜೊತೆನ. ಈ ಕಡೆ ನೋಡಿ ಹೆಂಗಿದೆ ನೋಡಿ, ನೀವೇ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಈ ಜೊತೆ ವಿಡಿಯೋ ನಾವು ಆಮೇಲೆ ಅಪ್ಲೋಡ್ ಮಾಡ್ತೀವಿ.
ನೋಡಿ ಫ್ರೆಂಡ್ಸ್, ಇವಾಗ ಏನು ನೋಡಿದ್ರಿ ಜೊತೆ, ಅದೇ ಜೊತೆ ನಾವು ಮಾಡಿರೋದು. ನೋಡೋಣ, ನಾವೇನೋ ಒಂದು ಗೆಸ್ ಮಾಡಿ ಹಾಕಿದ್ದೀವಿ, ಅದರಲ್ಲಿ ಪಟ್ಟ ಯಾವ ಥರ ಬರುತ್ತೆ, ಪಟ್ಟ ಏನು ಪರ್ಫಾರ್ಮೆನ್ಸ್ ಮಾಡುತ್ತೆ ಎಲ್ಲ ನಿಮ್ಗೆ ಪ್ರತಿಯೊಂದು ತಿಳಿಸ್ತಾ ಇರ್ತೀವಿ ಫ್ರೆಂಡ್ಸ್. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ ಫ್ರೆಂಡ್ಸ್.
ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಮುಂದಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಂಗೆ ಫ್ರೆಂಡ್ಸ್, ನಮ್ಮದು ಇನ್ಸ್ಟಾ I D ಬಂದು ಶಕ್ದರ್ ಸೆವೆಂಟೀನು, ಅದ್ರಿಗೆಲ್ಲರೂ ಫಾಲೋ ಮಾಡಿ ಫ್ರೆಂಡ್ಸ್. ಅದರಲ್ಲಿ ಡೈಲಿ ಅಪ್ಡೇಟ್ಸ್ ಎಲ್ಲ ನಾವು ಅದರಲ್ಲಿ ಕೊಡ್ತಾ ಇರ್ತೀವಿ friends. Okay, thank you friends.